ನಮಸ್ಕಾರ ಎಲ್ಲರಿಗೂ, welcome to my YouTube channel. P D O ಹಾಗೂ ವಿ ಎ ಒ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯಿತಿಯ ಪ್ರ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋ ಸ್ಲೋ ಅಂತ ಅನಿಸ್ತಲ್ಲಿ ಒನ್ ಪಾಯಿಂಟ್ ಫೈವ್ ಎಕ್ಸ್ ಸ್ಪೀಡಲ್ಲಿ ಇಟ್ಕೊಂಡು ನೋಡಿ ಹಾಗೂ ವಿಡಿಯೋನ ಎಂಡ್ವರೆಗೂ ನೋಡಿ. ಮೊದಲನೇ ಪ್ರಶ್ನೆ, ಗ್ರಾಮ ಪಂಚಾಯಿತಿ ಚುನಾವಣಾ ದಿನದಂದು ಜಾತ್ರೆ ಅಥವಾ ಇನ್ನು ಯಾವುದೇ ಥರದಂಥ ಫಂಕ್ಷನ್ ಇರ್ಬೋದು, ಸಮಾರಂಭ ಇರ್ಬೋದು ಇತ್ಯಾದಿಗಳನ್ನು ನಿಷೇಧಿಸುವ ಅಧಿಕಾರ ಯಾರಿಗಿದೆ? Option A assistant commissioner, option B tahsildar, option C panchayat ಕಾರ್ಯದರ್ಶಿ ಹಾಗೂ ಆಪ್ಷನ್ ಡಿ ಡಿಪ್ಯೂಟಿ ಕಮಿಷನರ್. ಸರಿಯಾದ ಉತ್ತರ ಆಪ್ಷನ್ ಡಿ ಡಿಪ್ಯೂಟಿ ಕಮಿಷನರ್. ಎರಡನೇ ಪ್ರಶ್ನೆ, ಗ್ರಾಮ ಪಂಚಾಯಿತಿಗಳ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ಮೀಸಲಾತಿಯನ್ನು ಪ್ರಕಟಿಸುವವರು ಯಾರು? ಮೀಸಲಾತಿಯನ್ನು ಯಾರು ಪ್ರಕಟಿಸ್ತಾರೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಗಳಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಅಂತ ಅಂದರೆ? ಸರಿಯಾದ ಉತ್ತರ deputy D C D C ಅವರು, ಆಪ್ಷನ್ ಸಿ ಸರಿಯಾದ ಉತ್ತರ. ಡಿಪ್ಯೂಟಿ ಕಮಿಷನರ್ ಅವರು ಮೀಸಲಾತಿಯನ್ನು ಪ್ರಕಟಿಸುವರು. ಮೂರನೇ ಪ್ರಶ್ನೆ, ಗ್ರಾಮ ಪಂಚಾಯಿತಿ ಸ್ಥಾಯಿ ಸಮಿತಿಗಳ ಅಧಿಕಾರಾವಧಿ ಎಷ್ಟು? ಆಪ್ಷನ್ ಎ ಒಂದು, ಎರಡು, ಮೂರು, ಕೊನೆಯ ಆಪ್ಷನ್ ಮೂವತ್ತು ತಿಂಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಮೂವತ್ತು ತಿಂಗಳು. ಗ್ರಾಮ ಪಂಚಾಯಿತಿಯ ಸ್ಥಾಯಿ ಸಮಿತಿಗಳ ಅಧಿಕಾರಾವಧಿ ಮೂವತ್ತು ತಿಂಗಳುಗಳಾಗಿರುತ್ತವೆ. ನಾಲ್ಕನೇ ಪ್ರಶ್ನೆ, ಗ್ರಾಮ ಪಂಚಾಯಿತಿ ಸಾಮಾಜಿಕ ನ್ಯಾಯ ಸಮಿತಿಯಲ್ಲಿ ಕನಿಷ್ಠ ಎಷ್ಟು ಜನ ಮಹಿಳಾ ಸದಸ್ಯರು ಇರಬೇಕು? ಗ್ರಾಮ ಪಂಚಾಯಿತಿಯ ಸಾಮಾಜಿಕ ನ್ಯಾಯ ಸಮಿತಿಯಲ್ಲಿ ಕನಿಷ್ಠ ಎಷ್ಟು ಜನ ಮಹಿಳಾ ಸಮಿ ಸದಸ್ಯರು ಇರಬೇಕು? ಕನಿಷ್ಠ ಅಂತ ಕೇಳಿದರೆ, ಕನಿಷ್ಠ ಅಂತ ಅಂದರೆ ಕನಿಷ್ಠವಾಗಿ ಆಪ್ಷನ್ ಎ ಸರಿಯಾದ ಉತ್ತರ ಆಗಿರುತ್ತೆ, ಒಬ್ಬರು ಇರಬೇಕು. ಕನಿಷ್ಠ ಒಬ್ಬರಾದರೂ ಮಹಿಳಾ ಸದಸ್ಯರು ಸಮ ಪಂಚಾಯಿತಿ ಸಾಮಾಜಿಕ ನ್ಯಾಯ ಸಮಿತಿಯಲ್ಲಿ ಇರಬೇಕು. ಆಪ್ಷನ್ ಎ ಸರಿಯಾದ ಉತ್ತರ. ಪ್ರಶ್ನೆ ಐದು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ರಾಜೀನಾಮೆ ನೀಡಿದ ನಂತರ ರಾಜೀನಾಮೆಯನ್ನು ಹಿಂತೆಗೆದುಕೊಳ್ಳಲು ಎಷ್ಟು ದಿನಗಳ ಕಾಲಾವಕಾಶ ಇರುತ್ತದೆ? ಆಪ್ಷನ್ ಎ ಹತ್ತು, ಆಪ್ಷನ್ ಬಿ ಹದಿನೆಂಟು, ಆಪ್ಷನ್ ಸಿ ಮೂವತ್ತು ದಿನ, ಆಪ್ಷನ್ ಡಿ ನಲವತ್ತು ದಿನ. ಸರಿಯಾದ ಉತ್ತರ ಹತ್ತು ದಿನಗಳ ಕಾಲ. ಹತ್ತು ದಿನಗಳ ಕಾಲಾವಕಾಶದಲ್ಲಿ ರಾಜೀನಾಮೆಯನ್ನು ಹಿಂತೆಗೆದುಕೊಳ್ಳಲು ಅವಕಾಶ ಇರುತ್ತದೆ. ಪ್ರಶ್ನೆ ಆರು, ಮತದಾರರ ಪಟ್ಟಿಯ ಬಗ್ಗೆ ವಿವರಿಸುವ ಪ್ರಕರಣ ಯಾವುದು? ಸರಿಯಾದ ಉತ್ತರನ ಹೇಳ್ತೀನಿ. ಮತದಾರರ ಪಟ್ಟಿಯ ಬಗ್ಗೆ ವಿವರಿಸುವ ಪ್ರಕರಣ ಆಪ್ಷನ್ ಎ ಸರಿಯಾದ ಉತ್ತರ. ಹತ್ತನೇ ಪ್ರಕರಣ ಮತದಾರರ ಪಟ್ಟಿಯ ಬಗ್ಗೆ ವಿವರಣೆಯನ್ನು ನೀಡುತ್ತದೆ.
ಭ್ರಷ್ಟಾಚಾರದ ಬಗ್ಗೆ ತಿಳಿಸುವ ಪ್ರಕರಣ ಯಾವುದು? ಎ ಇಪ್ಪತ್ತ್ಮೂರು, ಬಿ ಇಪ್ಪತ್ತೈದು, ಸಿ ಇಪ್ಪತ್ತೆರಡು, ಡಿ ಇಪ್ಪತ್ತಾರು. ಸರಿಯಾದ ಉತ್ತರ ಆಪ್ಷನ್ ಸಿ ಇಪ್ಪತ್ತೆರಡನೇ ಪ್ರಕರಣ ಭ್ರಷ್ಟಾಚಾರದ ಬಗ್ಗೆ ತಿಳಿಸುತ್ತದೆ. ಎಂಟನೇ ಪ್ರಶ್ನೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಲಭ್ಯವಿಲ್ಲದಿದ್ದ ಸಂದರ್ಭದಲ್ಲಿ ಉಪಾಧ್ಯಕ್ಷರು ಯಾರಿಗೆ ರಾಜೀನಾಮೆಯನ್ನು ಸಲ್ಲಿಸಬೇ ಸಲ್ಲಿಸುತ್ತಾರೆ? ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಲಭ್ಯವಿಲ್ಲದಿದ್ದಾಗ ಸ ಅಂಥ ಸಂದರ್ಭದಲ್ಲಿ ಉಪಾಧ್ಯಕ್ಷರು ಯಾರಿಗೆ ರಾಜೀನಾಮೆ ಕೊಡಬೇಕು ಅಂತ ಪ್ರಶ್ನೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಅಸಿಸ್ಟೆಂಟ್ ಕಮಿಷನರ್, ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ಮತದಾರರ ರಹಸ್ಯ ಕಾಪಾಡಲು ವಿಫಲವಾದರೆ ವಿಧಿಸಬಹುದಾದ ಶಿಕ್ಷೆ ಏನು? ಸರಿಯಾದ ಉತ್ತರನ ಹೇಳ್ತೀನಿ. ಆಪ್ಷನ್ ಎ ಮೂರು ತಿಂಗಳ ಕಾರಾಗೃಹ ವಾಸ ಅಥವಾ ಜುಲ್ಮಾನೆ. ಆಪ್ಷನ್ ಎ ಸರಿಯಾದ ಉತ್ತರ. ಹತ್ತನೇ ಪ್ರಶ್ನೆ, ಪಂಚಾಯತ್ ರಾಜ್ ವ್ಯವಸ್ಥೆ ಅಸ್ತಿತ್ವದಲ್ಲಿರುವ ಕೇಂದ್ರಾಡಳಿತ ಪ್ರದೇಶ ಯಾವುದು? ಆಪ್ಷನ್ ಎ ಸರಿಯಾದ ಉತ್ತರ, ದೆಹಲಿಯಲ್ಲಿ ಮಾತ್ರ ಪಂಚಾಯತ್ ರಾಜ್ ವ್ಯವಸ್ಥೆ ಅಸ್ತಿತ್ವದಲ್ಲಿದೆ. ಹನ್ನೊಂದನೇ ಪ್ರಶ್ನೆ, ಗ್ರಾಮ ಪಂಚಾಯಿತಿ ಪ್ರಕಾರ್ಯಗಳ ಬಗ್ಗೆ ವಿವರಿಸುವ ಪ್ರಕರಣ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಐವತ್ತೆಂಟನೇ ಪ್ರಕರಣ. ಆಪ್ಷನ್ ಡಿ ಐವತ್ತೆಂಟನೇ ಪ್ರಕರಣ ಗ್ರಾಮ ಪಂಚಾಯಿತಿಯ ಪ್ರಕಾರ್ಯಗಳ ಬಗ್ಗೆ ವಿವರಣೆಯನ್ನು ನೀಡುತ್ತದೆ. ಹನ್ನೆರಡನೇ ಪ್ರಶ್ನೆ, ಗ್ರಾಮ ಪಂಚಾಯಿತಿಗೆ ಆಡಳಿತ ಅಧಿಕಾರಿಯನ್ನು ಎಷ್ಟು ತಿಂಗಳ ಅವಧಿಗೆ ನೇಮಕ ಮಾಡಲಾಗುತ್ತದೆ? ಗ್ರಾಮ ಪಂಚಾಯಿತಿಗೆ ಆಡಳಿತ ಅಧಿಕಾರಿಯನ್ನು ಎಷ್ಟು ತಿಂಗಳ ಒಳಗೆ ನೇಮಕ ಮಾಡಲಾಗುತ್ತದೆ? ಸರಿಯಾದ ಉತ್ತರ ಆರು ತಿಂಗಳಿಗೆ ಆಡಳಿತ ಅಧಿಕಾರಿಯನ್ನು ನೇಮಕ ಮಾಡಲಾಗುತ್ತದೆ. ಹದಿಮೂರನೇ ಪ್ರಶ್ನೆ, ಗ್ರಾಮ ಪಂಚಾಯತ್ ಸದಸ್ಯರ ಅನರ್ಹತೆಯ ಬಗ್ಗೆ ವಿವರಿಸುವ ಪ್ರಕರಣ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಗ್ರಾಮ ಪಂಚಾಯಿತಿಯ ಸದಸ್ಯರ ಅನರ್ಹತೆಯ ಬಗ್ಗೆ ವಿವರಿಸುವ ಪ್ರಕರಣ ಆಪ್ಷನ್ ಡಿ ಹನ್ನೆರಡು. ಹದಿನಾಲ್ಕನೇ ಪ್ರಶ್ನೆ, ಚುನಾವಣಾ ತಕರಾರು ಅರ್ಜಿಯನ್ನು ಎಷ್ಟು ದಿನಗಳೊಳಗೆ ಮುಕ್ತಾಯಗೊಳಿಸಲು ಪ್ರಯತ್ನಿಸಬೇಕು? ಇದಕ್ಕೆ ಸರಿಯಾದ ಉತ್ತರ ಆರು ತಿಂಗಳು. ಆರು ತಿಂಗಳ ಒಳಗಾಗಿ ಚುನಾವಣಾ ತಕರಾರು ಅರ್ಜಿಯನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರು ಮುಗಿಸಲು ಮುಕ್ತಾಯಗೊಳಿಸಲು ಪ್ರಯತ್ನಿಸಬೇಕು.
ಪ್ರಶ್ನೆ ಹದಿನೈದು, ಗ್ರಾಮ ಪಂಚಾಯಿತಿಗಳಿಗೆ ಸಂಸ್ಥೆಗಳಿಗೆ ಮತ್ತು ಕಾಮಗಾರಿಗಳನ್ನು ವರ್ಗಾಯಿಸುವವರು ಯಾರು? ಗ್ರಾಮ ಪಂಚಾಯಿತಿಗಳಿಗೆ ಸಂಸ್ಥೆಗಳು ಮತ್ತು ಕಾಮಗಾರಿಗಳನ್ನು ವರ್ಗಾಯಿಸುವವರು ಯಾರು? ಸರಿಯಾದ ಉತ್ತರ ಡಿ ಸಿ, ಡೆಪ್ಯೂಟಿ ಕಮಿಷನರ್ ಅವರು. ಹದಿನಾರನೇ ಪ್ರಶ್ನೆ, ಗ್ರಾಮ ಪಂಚಾಯತ್ ಕಾರ್ಯದರ್ಶಿಯ ವೇತನ ಮತ್ತು ಭತ್ಯೆಗಳನ್ನು ಯಾವ ನಿಧಿಯಿಂದ ಭರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಗ್ರಾಮ ಪಂಚಾಯತ್ ಕಾರ್ಯದರ್ಶಿಯ ವೇತನ ಮತ್ತು ಭತ್ಯೆಗಳನ್ನು ಯಾವ ನಿಧಿಯಿಂದ ಭರಿಸುತ್ತಾರೆ? ಸರಿಯಾದ ಉತ್ತರ ಗ್ರಾಮ ಪಂಚಾಯಿತಿ ನಿಧಿಯಿಂದ ಭರಿಸುತ್ತಾರೆ. ಹದಿನೇಳನೇ ಪ್ರಶ್ನೆ, ಗ್ರಾಮ ಪಂಚಾಯಿತಿಯ ವಾರ್ಷಿಕ ಲೆಕ್ಕಪತ್ರಗಳನ್ನು ಯಾವ ಸಭೆಯಲ್ಲಿ ಅಂಗೀಕರಿಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ, ವರ್ಷದ ಮೊದಲ ಸಾಮಾನ್ಯ ಸಭೆಯಲ್ಲಿ ಗ್ರಾಮ ಪಂಚಾಯಿತಿಯ ವಾರ್ಷಿಕ ಲೆಕ್ಕಪತ್ರಗಳನ್ನು ಅಂಗೀಕರಿಸಲಾಗುತ್ತದೆ. ಹದಿನೆಂಟನೇ ಪ್ರಶ್ನೆ, ಗ್ರಾಮ ಪಂಚಾಯಿತಿಯು ವಾರ್ಷಿಕ ಲೆಕ್ಕಪತ್ರಗಳನ್ನು ಅಂಗೀಕರಿಸಿದ ನಂತರ ಯಾರಿಗೆ ಕಳಿಸಿಕೊಡಸ ಕಳಿಸಿಕೊಡಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಜಿಲ್ಲಾ ಪಂಚಾಯಿತಿ, ಆಪ್ಷನ್ ಸಿ, ಜಿಲ್ಲಾ ಪಂಚಾಯಿತಿಗೆ ಕಳಿಸಿಕೊಡಲಾಗುತ್ತದೆ. ಹತ್ತೊಂಬತ್ತನೇ ಪ್ರಶ್ನೆ, ಗ್ರಾಮ ಪಂಚಾಯಿತಿಯು ಅನುದಾನಗಳನ್ನು ಈ ಕೆಳಗಿನ ಉದ್ದೇಶಗಳಿಗೆ ಖರ್ಚು ಮಾಡಬಹುದು. ಗ್ರಾಮ ಪಂಚಾಯಿತಿಗೆ ಬಂದಂಥ ಅನುದಾನಗಳನ್ನು ಈ ಕೆಳಗಿನ ಯಾವ್ಯಾವ ವಿಷಯಕ್ಕೆ ಖರ್ಚು ಮಾಡಬಹುದು ಅಂತ ಅಂದರೆ ಆಪ್ಷನ್ ಎ, ವಿದ್ಯುತ್ ಚಾರ್ಜ್ ಭರಿಸಲು ಖರ್ಚು ಮಾಡಬಹುದು, ಹೌದು. ಆಪ್ಷನ್ ಬಿ, ನೀರು ಸರಬರಾಜು ಯೋಜನೆಗಳಿಗೂ ಕೂಡ ಖರ್ಚು ಮಾಡಬಹುದು. ಆಪ್ಷನ್ ಸಿ, ನೈರ್ಮಲ್ಯ ವ್ಯವಸ್ಥೆ ನಿರ್ವಹಣೆಗೆ ಕೂಡ ಖರ್ಚು ಮಾಡಬಹುದು. ಆಪ್ ಹಾಗಾಗಿ ಆಪ್ಷನ್ ಡಿ ಮೇಲಿನ ಎಲ್ಲವೂ ಸರಿಯಾದ ಉತ್ತರ. ಇಪ್ಪತ್ತನೆಯ ಪ್ರಶ್ನೆ, ಗ್ರಾಮ ಪಂಚಾಯತ್ ಕಾರ್ಯದರ್ಶಿಯ ಪ್ರಮಾಣ ಭತ್ಯೆಗೆ ಭತ್ಯೆಯ ಬಿಲ್ಲಿಗೆ ಮೇಲು ರುಜು ಮಾಡುವವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಅಧ್ಯಕ್ಷರು, ಆಪ್ಷನ್ ಬಿ ಅಧ್ಯಕ್ಷರು ಸರಿಯಾದ ಉತ್ತರ. ಇಪ್ಪತ್ತೊಂದನೇ ಪ್ರಶ್ನೆ, ಗ್ರಾಮ ಪಂಚಾಯತಿಗೆ ಅಗತ್ಯವಾದ ರಿಜಿಸ್ಟರ್ಗಳನ್ನು ಎಲ್ಲಿಂದ ಪಡೆದುಕೊಳ್ಳಬಹುದು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಸರ್ಕಾರಿ ಮುದ್ರಣಾಲಯಗಳಿಂದ ಅಗತ್ಯವಾದ ರಿಜಿಸ್ಟರ್ಗಳನ್ನು ಗ್ರಾಮ ಪಂಚಾಯಿತಿಗಳು ಪಡ್ಕೋಬಹುದು. ಇಪ್ಪತ್ತೆರಡನೇ ಪ್ರಶ್ನೆ, ಗ್ರಾಮ ಪಂಚಾಯಿತಿಗೆ ಅಗತ್ಯವಾದ ಲೇಖನ ಸಾಮಗ್ರಿಗಳು ಮತ್ತು ಇತರೆ ದಾಖಲಾತಿಗಳನ್ನು ಎಲ್ಲಿಂದ ಪಡೆದುಕೊಳ್ಳಬಹುದು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸರ್ಕಾರದಿಂದ ಅಂಗೀ ಅಂಗೀಕೃತಗೊಂಡಿರುವ ಏಜೆನ್ಸಿಯಿಂದ ಅಗತ್ಯವಾದ ಲೇಖನ ಸಾಮಗ್ರಿಗಳು ಮತ್ತು ಇತರೆ ದಾಖಲಾತಿಗಳನ್ನು ಪಡ್ಕೋಬಹುದು.
ಪ್ರಶ್ನೆ ಇಪ್ಪತ್ತ್ಮೂರು, ಗ್ರಾಮ ಪಂಚಾಯಿತಿಯಲ್ಲಿ ಲೆಕ್ಕಪತ್ರಗಳನ್ನು ಇಂಗ್ಲಿಷ್ ಭಾಷೆಯಲ್ಲಿ ನಿರ್ವಹಿಸಲು ಯಾರ ಅನುಮತಿ ಕಡ್ಡಾಯವಾಗಿರುತ್ತದೆ? ಗ್ರಾಮ ಪಂಚಾಯಿತಿಯಲ್ಲಿ ಲೆಕ್ಕಪತ್ರಗಳನ್ನು ಕಡ್ಡಾಯವಾಗಿ ಕನ್ನಡ ಭಾಷೆಯಲ್ಲಿ ನಿರ್ವಹಿಸಬೇಕು, ಇಲ್ಲವಾದಲ್ಲಿ ಇಂಗ್ಲಿಷ್ ಭಾಷೆ ಭಾಷೆಯಲ್ಲಿ ನಿರ್ವಹಿಸಬೇಕು ಅಂತಂದರೆ ಸರ್ಕಾರದ, ಆಪ್ಷನ್ ಎ ಸರಿಯಾದ ಉತ್ತರ, ಸರ್ಕಾರದ ಅನುಮತಿ ಕಡ್ಡಾಯವಾಗಿರುತ್ತದೆ. ಪ್ರಶ್ನೆ ಇಪ್ಪತ್ತ್ನಾಲ್ಕು, ಗ್ರಾಮ ಪಂಚಾಯಿತಿಯೊಂದು ಹದಿನೈದು ನೂರು ರೂಗಳನ್ನು ವಜಾ ಮಾಡಲು ತೀರ್ಮಾನಿಸಿದಲ್ಲಿ ಆಗ ಅದು ಇವರ ಪೂರ್ವಾನುಮತಿ, ಇವರ ಪರ್ಮಿಷನ್ ಪಡೆಯಬೇಕು. ಅದು ಯಾರು ಯಾರ ಪರ್ಮಿಷನ್ ಅಂತ ಅಂದರೆ ಆಪ್ಷನ್ ಬಿ ತಾಲೂಕು ಪಂಚಾಯಿತಿ. ಇಪ್ಪತ್ತೈದನೇ ಪ್ರಶ್ನೆ, ತೆರಿಗೆ ಮತ್ತು ಇತರ ಬಾಕಿ ಇತರ ಬಾಕಿಗಳನ್ನು ವಸೂಲಿ ಮಾಡಲು ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಅಥವಾ ಅವನಿಂದ ಪ್ರಾಧಿಕೃತನಾದ ಅಧಿಕಾರಿಯು ತಗಾದೆ ಆದೇಶ ಜಾರಿಗೊಳಿಸುವುದಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಎಲ್ ಮೇಲಿನ ಎಲ್ಲವೂ ಸರಿಯಾದ ಉತ್ತರ. ಹಾಗೆ ಒಂದು ಸಲ ಆಪ್ಷನ್ ನೋಡೋದಾದರೆ, ಯಾವ ವ್ಯಕ್ತಿ ಹೆಸರಿಗೆ ಅದನ್ನು ಕಳಿಸಬೇಕಾಗಿದೆಯೋ ಆ ವ್ಯಕ್ತಿಗೆ ಆ ಬಿಲ್ಲು ಅಥವಾ ಆ ಬಿಲ್ಲು ಅಥವಾ ಆದೇಶವನ್ನು ನೀಡುವುದು. ಆಪ್ಷನ್ ಬಿ, ಅಂತಹ ವ್ಯಕ್ತಿ ಸಿಗದಿದ್ದರೆ ಅವನ ಕುಟುಂಬದ ಯಾರೇ ವಯಸ್ಕ ಸದಸ್ಯನಿಗೆ ನೀಡುವುದು. ಆಪ್ಷನ್ ಸಿ, ಅಂತಹ ವ್ಯಕ್ತಿ ಪಂಚಾಯತ್ ಪ್ರದೇಶದ ಪರಿಮಿತಿಯಲ್ಲಿ ವಾಸಿಸುತ್ತಿಲ್ಲದಿದ್ದರೆ ಅಂತಹ ಬಿಲ್ಲು ಅಥವಾ ಆದೇಶವನ್ನು ರಿಜಿಸ್ಟರ್ಡ್ ಅಂಚೆಯ ಮೂಲಕ ಕಳುಹಿಸಬೇಕು. ಆಪ್ಷನ್ ಡಿ, ಮೇಲಿನ ಎಲ್ಲವೂ ಸರಿಯಾಗಿದೆ. ಇಪ್ಪತ್ತಾರನೇ ಪ್ರಶ್ನೆ, ಬಾಕಿ ತೆರಿಗೆ ಫೀಸು ಅಥವಾ ಇತರೆ ಮೊಬಲಿಗಾಗಿ ತಗಾದೆ ಆದೇಶವನ್ನು ನೀಡಿದ ದಿನಾಂಕದಿಂದ ಎಷ್ಟು ದಿನಗಳೊಳಗೆ ಸಂದಾಯ ಮಾಡಬೇಕು? ಇದಕ್ಕೆ ಆಪ್ಷನ್ ಬಿ ಮೂವತ್ತು ದಿನಗಳು ಸರಿಯಾದ ಉತ್ತರ. ಇಪ್ಪತ್ತೇಳನೇ ಪ್ರಶ್ನೆ, ಯಾವ ಪಂಚಾಯಿತಿಯು ಕಾರ್ಖಾನೆ ಪ್ರದೇಶಗಳಲ್ಲಿ ತೆರಿಗೆಗಳ ಬಗ್ಗೆ ಒಪ್ಪಂದ ಮಾಡಿಕೊಳ್ಳಬಹುದು? ಯಾವ ಪಂಚಾಯಿತಿಯು ಕಾರ್ಖಾನೆ ಪ್ರದೇಶದಲ್ಲಿ ತೆರಿಗೆಗಳ ಬಗ್ಗೆ ಒಪ್ಪಂದ ಮಾಡಿಕೊಳ್ಳಬಹುದು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಗ್ರಾಮ ಪಂಚಾಯಿತಿ. ಪ್ರಶ್ನೆ ಇಪ್ಪತ್ತೆಂಟು, ಗ್ರಾಮ ಪಂಚಾಯಿತಿ ಯಾವ ವಿಷಯದ ಮೇಲೆ ತೆರಿಗೆಯ ದರ ಅಥವಾ ಫೀಸನ್ನು ವಿಧಿಸಲು ಬರುವುದಿಲ್ಲ? ಯಾವ ವಿಷಯದ ಮೇಲೆ ತೆರಿಗೆ ಮತ್ತು ಫೀಸನ್ನು ವಿಧಿಸಲು ಬರುವುದಿಲ್ಲ ಅಂತ ಅಂದರೆ ಮೋಟಾರ್ ವಾಹನಗಳು ಮತ್ತು ಮನೋರಂಜನೆಗಳು ಅಂದರೆ ಚಲನಚಿತ್ರಗಳ ಮೇಲೆ ತೆರಿಗೆಯನ್ನು ವಿಧಿಸಲು ಬರುವುದಿಲ್ಲ. ಜಾಹೀರಾತು ಫಟ ಪ್ರಕಟಣಾ ಫಲಕಗಳ ಮೇಲೆ ತೆರಿಗೆಯನ್ನು ವಿಧಿಸ್ಬೋದು. ಮಾರುಕಟ್ಟೆ ಫೀಸ್ ಅಂದರೆ ಮಾರ್ಕೆಟ್ ಮೇಲೆ ತೆರಿಗೆಯನ್ನು ವಿಧಿಸ್ತಾರೆ. ಮತ್ತು ನೀರು ಸರಬರಾಜು ಮೇಲೆ ಕೂಡ ತೆರಿಗೆಯನ್ನು ವಿಧಿಸ್ತಾರೆ. ಆದರೆ ಮೋಟಾರ್ ವಾಹನಗಳು ಮತ್ತು ಚಲನಚಿತ್ರಗಳ ಮೇಲೆ ತೆರಿಗೆಯನ್ನು ವಿಧಿಸುವುದಿಲ್ಲ.
ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಕಾರ್ಖಾನೆ ಪ್ರದೇಶಗಳಲ್ಲಿ ತೆರಿಗೆಗಳ ಬಗ್ಗೆ ಇವರು ರಾಜಿ ಮಾಡಿಕೊಳ್ಳಬಹುದು. ಯಾರ್ಯಾರು ಅಂತ ಅಂದರೆ ಗ್ರಾಮ ಪಂಚಾಯಿತಿ ಮತ್ತು ಕಾರ್ಖಾನೆ ಮಾಲೀಕರು. ಆಪ್ಷನ್ ಸಿ ಸರಿಯಾದ ಉತ್ತರ. ಗ್ರಾಮ ಪಂಚಾಯಿತಿ ಮತ್ತು ಕಾರ್ಖಾನೆ ಮಾಲೀಕರು ಕಾರ್ಖಾನೆ ಪ್ರದೇಶಗಳ ಪ್ರದೇಶಗಳಲ್ಲಿನ ತೆರಿಗೆಗಳ ಬಗ್ಗೆ ಇವರು ರಾಜಿ ಮಾಡಿಕೊಳ್ಳಬಹುದು. ಪ್ರಶ್ನೆ ಮೂವತ್ತು, ಬಾಕಿ ಇರುವ ತೆರಿಗೆ ಅಥವಾ ಫೀಸಿನ ಮೊತ್ತದ ಮೇಲೆ ಎಷ್ಟು ದಂಡವನ್ನು ಗ್ರಾಮ ಪಂಚಾಯಿತಿ ವಸೂಲಿ ಮಾಡಬಹುದು? ಬಾಕಿ ಇರುವ ತೆರಿಗೆ ಅಥವಾ ಫೀಸ್ ಮೇಲೆ ಎಷ್ಟು ದಂಡವನ್ನು ಪಂಚಾಯಿತಿ ವಸೂಲಿ ಮಾಡ್ಬೋದು ಅಂದರೆ ಶೇಕಡ ಹತ್ತು ಪರ್ಸೆಂಟ್. ಪ್ರಶ್ನೆ ಮೂವತ್ತೊಂದು, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಅಡಿಯಲ್ಲಿ ಕೆಲಸಗಾರರು ಕೆಲಸಗಾರರಿಗೆ ಕೂಲಿ ಪಾವತಿಸುವುದು ಇದರ ಮುಖಾಂತರ. ಯಾವುದರ ಮುಖಾಂತರ ಕೂಲಿಯನ್ನು ಪಾವತಿಸ್ತಾರೆ ಅಂತ ಅಂದರೆ ನೇರವಾಗಿ ಅಂತೂ ಕೊಡೋದಲ್ಲ, ಕೊಡೋ ಕೊಡೋದಿಲ್ಲ. ಹೀಗಾಗಿ ಅಂಚೆ ಕಚೇರಿ ಮೂಲಕ ಅಥವಾ ಬ್ಯಾಂಕ್ಗಳ ಮೂಲಕ ಕೂಲಿಯನ್ನು ಕೊಡುತ್ತಾರೆ. ನಗದು ರೂಪದಲ್ಲಿ ಆಪ್ಷನ್ ಸಿ ಇದೆ, ನಗದು ರೂಪದಲ್ಲಿ ಕೊಡುವುದಿಲ್ಲ. ಸರ್ಕಾರಿ ಖಜಾನೆಯ ಮುಖಾಂತರ ಅನ್ನೋದು ಅಷ್ಟು ಸಮಂಜಸ ಅನಿಸಲ್ಲ. ಹಾಗಾಗಿ ಆಪ್ಷನ್ ಬಿ ಅಂಚೆ ಕಚೇರಿ ಮತ್ತು ಬ್ಯಾಂಕ್ಗಳ ಮೂಲಕ. ಪ್ರಶ್ನೆ ಮೂವತ್ತೆರಡನೇ ಪ್ರಶ್ನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಅಧಿನಿಯಮವು ಜಾರಿಗೆ ಬಂದ ದಿನಾಂಕ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಅಕ್ಟೋಬರ್ ಎರಡು ಎರಡು ಸಾವಿರದ ಆರು. ಮೂವತ್ತ್ಮೂರನೇ ಪ್ರಶ್ನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಅನ್ವಯ ಉದ್ಯೋಗಾಕಾಂಕ್ಷಿಗಳಿಗೆ ಕೆಳಕಂಡ ಅವಧಿಯ ಒಳಗಾಗಿ ಉದ್ಯೋಗ ಒದಗಿಸಬೇಕು. ಎಷ್ಟು ದಿನಗಳ ಒಳಗೆ ಉದ್ಯೋಗ ಒದಗಿಸಬೇಕು ಅಂತ ಅಂದರೆ, ಅರ್ಜಿ ಹಾಕಿದ ಎಷ್ಟು ದಿನಗಳ ಒಳಗೆ ಉದ್ಯೋಗ ಒದಗಿಸಬೇಕು ಅಂತ ಅಂದರೆ ಆಪ್ಷನ್ ಬಿ ಸರಿಯಾದ ಉತ್ತರ ಹದಿನೈದು ದಿನಗಳ ಒಳಗೆ. ಹಾಗೂ ಪ್ರಸ್ತುತ ಕೂಲಿಯ ಮೊತ್ತ ಎಷ್ಟು ಎಷ್ಟಿದೆ ಅಂತ ಅಂದರೆ ಮುನ್ನೂರ ನಲವತ್ತೊಂಬತ್ತು. ಪ್ರಸ್ತುತ ದಿನಗೂಲಿ ಮುನ್ನೂರ ನಲವತ್ತೊಂಬತ್ತು. ಮೂವತ್ತ್ನಾಲ್ಕನೇ ಪ್ರಶ್ನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯ ಕಾಮಗಾರಿ ಸ್ಥಳದಲ್ಲಿ ಕಾರ್ಮಿಕರಿಗೆ ಗಾಯ ಅಥವಾ ಅಪಘಾತಗಳಾದಲ್ಲಿ ಅವರಿಗೆ ಈ ಕೆಳಗಿನಂತೆ ಯಾವ ಆರೋಗ್ಯ ಸೇವೆಯನ್ನು ಕೊಡಬೇಕು? ಅದಕ್ಕೆ ಸಮಂಜಸವಾದ ಉತ್ತರ ಆಪ್ಷನ್ ಡಿ ಶೇಕಡ ಐವತ್ತರಷ್ಟು ಕೂಲಿಯನ್ನು ಅವರಿಗೆ ಕೊಡುವುದರ ಮುಖಾಂತರ ಈ ಆರೋಗ್ಯ ಸೇವೆಯನ್ನು ಅವರಿಗೆ ಕೊಡ್ಬೋದು. ಮೂವತ್ತೈದನೇ ಪ್ರಶ್ನೆ, ಗ್ರಾಮ ಪಂಚಾಯಿತಿಯ ಆದಾಯದ ಮೂಲಗಳು ಯಾವ್ಯಾವು? ಗ್ರಾಮ ಪಂಚಾಯಿತಿಗಳ ಆದಾಯ ಆದಾಯ ಆದಾಯದ ಮೂಲಗಳು ಯಾವ್ಯಾವು ಅಂತ ಅಂದರೆ ಆಪ್ಷನ್ ಎ ಸರ್ಕಾರದ ಅನುದಾನಗಳು ಹೌದು, ಆಪ್ಷನ್ ಬಿ ತೆರಿಗೆ ಮತ್ತು ದರ ಸಂಗ್ರಹಗಳು ಕೂಡ ಹೌದು, ಆಪ್ಷನ್ ಸಿ ಆಸ್ತಿಗಳಿಂದ ಮತ್ತು ಶುಲ್ಕಗಳಿಂದ. ಇದು ಸರಿಯಾದ ಉತ್ತರ ಇವೆಲ್ಲವೂ. ಆಪ್ಷನ್ ಡಿ ಇವೆಲ್ಲವೂ.
ಮೂವತ್ತಾರನೇ ಪ್ರಶ್ನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಗೆ ಪ್ರಪ್ರಥಮವಾಗಿ ಕರ್ನಾಟಕದಿಂದ ಆಯ್ಕೆ ಮಾಡಿದ ಜಿಲ್ಲೆಗಳ ಸಂಖ್ಯೆ ಎಷ್ಟು ಅಂತ ಅಂದರೆ ಆಪ್ಷನ್ ಡಿ ಐದು. ಸರಿಯಾದ ಉತ್ತರ ಐದು. ಫೆಬ್ರವರಿ ಎರಡು ಎರಡು ಸಾವಿರದ ಆರರಲ್ಲಿ ಕರ್ನಾಟಕದಲ್ಲಿ ಈ ಐದು ಜಿಲ್ಲೆಗಳನ್ನು ಆಯ್ಕೆ ಮಾಡ್ತಾರೆ. ಅವು ಯಾವ್ಯಾವು ಅಂತಂದರೆ ಬೀದರ್, ಚಿತ್ರದುರ್ಗ, ಗುಲ್ಬರ್ಗ, ರಾಯಚೂರು ಮತ್ತು ದಾವಣಗೆರೆ. ಮೂವತ್ತೇಳನೇ ಪ್ರಶ್ನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಅಡಿಯಲ್ಲಿ ಕೆಲಸ ಮಾಡಲು ಕಾರ್ಮಿಕರಿಗೆ ಕನಿಷ್ಠ ಎಷ್ಟು ವಯಸ್ಸಾಗಿರಬೇಕು? ಎಷ್ಟು ವರ್ಷ ವಯಸ್ಸಾಗಿರಬೇಕು ಅಂತಂದರೆ ಆಪ್ಷನ್ ಬಿ ಸರಿಯಾದ ಉತ್ತರ ಹದಿನೆಂಟು ವರ್ಷಗಳು. ಮೂವತ್ತೆಂಟನೇ ಪ್ರಶ್ನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯ ಅಧಿನಿಯಮದಡಿ ಯಾವ ಕುಟುಂಬ ನೋಂದಾಯಿಸಿಕೊಳ್ಳತಕ್ಕದ್ದು ಅಂತ ಅಂದರೆ ಆಪ್ಷನ್ ಡಿ ಸರಿಯಾದ ಉತ್ತರ ಬಡತನದ ರೇಖೆಗಿಂತ ಕೆಳಗಿರುವ ಕುಟುಂಬ. ಇದಕ್ಕೆ ಸರಿಯಾದ ಉತ್ತರ ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳು. ಪ್ರಶ್ನೆ ಮೂವತ್ತೊಂಬತ್ತು, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯ ಅಡಿಯಲ್ಲಿ ಅಕುಶಲ ಕೆಲಸಗಳಲ್ಲಿ ನಿರನ್ ನಿರತವಾಗಿರುವ ಕಾರ್ಮಿಕರಿಗೆ ಎಷ್ಟು ದಿನವ ದಿನಸಗಳಿಗೊಮ್ಮೆ ಸಾರಿ ದಿವಸಗಳಿಗೊಮ್ಮೆ ಕೂಲಿ ಕೊಡತಕ್ಕದ್ದು? ಎಷ್ಟು ದಿವಸಗಳಿಗೊಮ್ಮೆ ಕೂಲಿ ಕೊಡಬೇಕು ಅಂತ ಅಂದರೆ ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಹದಿನೈದು ದಿವಸಗಳಿಗೊಮ್ಮೆ. ಹದಿನೈದು ದಿವಸಗಳಿಗೊಮ್ಮೆ ಕೂಲಿಯನ್ನು ಕೊಡಬೇಕು. ನಲವತ್ತನೇ ಪ್ರಶ್ನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಅಡಿಯಲ್ಲಿ ಕಾರ್ಮಿಕರಿಗೆ ಯಾವ ಸಮಾನ ವೇತನ ಅಧಿನಿಯಮದನ್ವಯ ಲಿಂಗಾಧಾರಿತ ತಾರತಮ್ಯ ಮಾಡುವಂತಿಲ್ಲ ಅಂತ ಅಂದರೆ ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಎಪ್ಪತ್ತಾರು. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. Thank you so much.